ಘಟನೆ ಇಡೀ ದೇಶದ ಒಂದು ಗಮನ ಸೆಳೆದು ಮತ್ತು ಜನರ ಒಂದು ಆ, ಅವರ ನೈತಿಕ ಅನೇಕ ನೈತಿಕ ಪ್ರಶ್ನೆಗಳು ಆ ಘಟನೆ ಇವತ್ತು ನಮ್ಮ ಮುಂದೆ ಆ, ಎತ್ತಿ ಹಿಡಿದಿದ್ದಾರೆ. ಬಹುಶಃ ಆ ಘಟನೆಯಿಂದ ಇಡೀ ದೇಶದಲ್ಲೇ ಎಲ್ರಿಗೂ ಒಂದು ರೀತಿ ಆ, ಈ ಅಭದ್ರತೆ, ಅಸುರಕ್ಷತೆ ಮತ್ತು ಭಯದ ವಾತಾವರಣ, ಅದರಲ್ಲೂ ಕೂಡ ವಿಶೇಷವಾಗಿ ಮಹಿಳೆಯರ ಮೇಲೆ ಆಗ್ತಾ ಇರ್ತಕ್ಕಂಥ ಈ ಕೃತ್ಯಗಳು, ಇದರ ಬಗ್ಗೆ ಒಂದು ಜಾಗೃತಿ ಮತ್ತು ಗಾಬರಿಯನ್ನು ಕೂಡ ಮೂಡಿಸುವಂಥ ರೀತಿಯಲ್ಲಿ ಜನರಿಗೆ ಒಂದು ಅರಿವು ಕೂಡ ಆಗಿದೆ. ಆ, ಇಡೀ ದೇಶದಲ್ಲೇ ಇದರ ಬಗ್ಗೆ ಇಡೀ ವೈದ್ಯಕೀಯ ಕ್ಷೇತ್ರ, ಅದು ವೈದ್ಯರಿರ್ಬೋದು, ನರ್ಸ್ಗಳಿರ್ಬೋದು, ವೈದ್ಯಕೀಯ ಸಿಬ್ಬಂದಿ ಇರ್ಬೋದು, ಅರೆ ವೈದ್ಯಕೀಯ ಸಿಬ್ಬಂದಿ ಇರ್ಬೋದು, ಯಾರೇ ಇರ್ಬೋದು, ಎಲ್ಲರಲ್ಲೂ ಕೂಡ ಈ ಘಟನೆಯನ್ನು ಘಟನೆ ಆದ ನಂತರ ಭಾಳ ವ್ಯಾಪಕವಾಗಿ ಇದರ ಬಗ್ಗೆ ಬೀದಿಗಿಳಿದು ಪ್ರತಿಭಟನೆ ಮಾಡುವಂಥ ಒಂದು ಸಂದರ್ಭ ಬ- ಬಂತು. ಆ, ಯಾಕೆಂತ ಹೇಳಿದ್ರೆ ನಮ್ಮ ಈ ವೈದ್ಯಕೀಯ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಇದರಲ್ಲಿ ಕೆಲಸ ಮಾಡೋರು, ಅದು ಆ, ವೈದ್ಯರೇ ಆಗಿರ್ಬೋದು ಅಥವಾ ಇನ್ನಿತರ ಯಾವುದೇ ಸಿಬ್ಬಂದಿ ಆಗಿರ್ಬೋದು. ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಸಿಬ್ಬಂದಿ ಮತ್ತು ವೈದ್ಯರು ಮಹಿ ಮಹಿಳೆಯರೇ ಇರ್ತಾರೆ. ಆದ್ದರಿಂದ ಅವರಿಗೆ ಸುರಕ್ಷಿತವಾದ ವಾತಾವರಣ ಇಲ್ಲದೆ ಹೋದರೆ ಅದು ಕೆಲಸ ಮಾಡೋದಕ್ಕೆ, ಕೆಲಸ ನಿರ್ವಹಣೆ ಎಲ್ಲದರಲ್ಲೂ ಕೂಡ ದೊಡ್ಡ ಸಮಸ್ಯೆ ಆಗೋಗ್ತದೆ. ಮತ್ತು ಆ, ಒಂದು ಆ, ಆ ಭಯದ ವಾತಾವರಣದಲ್ಲಿ ಕೆಲಸವನ್ನು ಕೂಡ ಸರಿಯಾಗಿ ಮಾಡೋದು ಕೂಡ ಕಷ್ಟ ಆಗೋಗ್ತದೆ. ಆ ಕಾರಣದಿಂದ ಇದು ಎಲ್ಲರ ಒಂದು ಆ, ಎಲ್ಲರ ಮನಸ್ಸಿಗೆ ಮುಟ್ಟಿದೆ ಇದು. ಇದಕ್ಕೆ ಏನಾದರೂ ಸರಿಪಡಿಸ್ಬೇಕು ನಾವು ಅಂತ. ಸರ್ವೋಚ್ಚ ನ್ಯಾಯಾಲಯವು ಇದನ್ನು ಸ್ವಯಂ ಪ್ರೇರಣೆಯಿಂದ ತೆಗೆದುಕೊಂಡು ಅವರು ಇವತ್ತಿನ ದಿವಸ ಇವತ್ತು ಒಂದು ಜಡ್ಜ್ಮೆಂಟ್ ಕೂಡ ಅವರು ಆ, ಅವರಿಂದ ಕೂಡ ಹೊರಗೆ ಬಂದಿದೆ. ಆದ್ದರಿಂದ ನಾವು ನಮ್ಮ ಇಲಾಖೆಯಿಂದ ಈ ಈ ಒಂದು ಘಟನೆ ಆದ ನಂತರವೇ ನಾನು ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಾವು ಏನಾದರೂ ಇದರ ಬಗ್ಗೆ ತೀರ್ಮಾನ ತಗೊಳ್ಬೇಕು, ಆ, ಮುಂದೆ ಇನ್ನೇನೇನು ಏನೇನು ಕ್ರಮಗಳು ತಗೊಳ್ಬೇಕು, ಏನು ಮಾಡಬೇಕು, ಹೇಗೆ ಜನರಲ್ಲಿ ವಿಶ್ವಾಸ ಮೂಡಿಸ್ಬೋದು, ಹೇಗೆ ಆ, ಈ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಜನರಿಗೆ ಭರವಸೆ ಮೂಡಿಸ್ಬೋದು, ಅದ್ರ ಬಗ್ಗೆ ನಾವು ತೀರ್ಮಾನಗಳು ತಗೊಳ್ಬೇಕು ಅಂತೇಳಿ ಎಲ್ಲರೂ ಕೂಡ ಕರ್ಸೋಣ, ಒಂದು ಚರ್ಚೆ ಮಾಡಬೇಕಾಗತ್ತೆ ಅಂತ ಹೇಳಿ ಇವತ್ತು ಅನೇಕ ನಮ್ಮ ರಾಜ್ಯದ ಆ, ಸಂಘಟನೆಗಳು ಯಾರಿದ್ದಾರೆ ಅವರೆಲ್ಲರೂ ಇವತ್ತು ಬಂದು ಭಾಗವಹಿಸಿದ್ದಾರೆ. ಆ, ಅದರಲ್ಲಿ ವಿಶೇಷವಾಗಿ ನಮ್ಮ Indian Medical Association I M A ಅವರು, ಆಮೇಲೆ ಈ ಫನಾ ಅಲ್ವಾ, private hospitals F F H P F H A.
F H A. A F H A.
F H A.
A K. ಅಷ್ಟೇ, F H A.
ಹಾಂ. F H A ಅವರು, ಆ ಸ- ಸಂಘಟನೆಯವರು, ಆಮೇಲೆ Karnataka Private Medical Establishment Association K P M E A ಅವರು ಅವರು ಬಂದಿದ್ದರು. ಗೈನಕಾಲಜಿಸ್ಟ್ ಅಸೋ ಗೈನಕಾಲಜಿ ಮತ್ತು ಒಬ್ಸ್ಟೆಟ್ರಿಷಿಯನ್ಸ್ ಅಸೋಸಿಯೇಷನ್ ಅವರು, ಆಮೇಲೆ ಸರ್ಜಿಕಲ್ ಅಸೋಸಿಯೇಷನ್ ಅವರು, ಆಯುಷ್ ಅಸೋಸಿಯೇಷನ್ಸ್ ಅವರು ಮತ್ತು ಇತರ ಎಮರ್ಜೆನ್ಸಿ ಮೆಡಿಸಿನ್ ಅಸೋಸಿಯೇಷನ್ ಅವರು, ಫಿಸಿಷಿಯನ್ಸು, ಅನೇಕ ಒಂದು ಹತ್ತು ಹನ್ನೆರಡು ಸಂಘಟನೆಗಳು ಇವತ್ತು ಭಾಗವಹಿಸಿದ್ದಾರೆ..